ಕ್ರಿಸ್ಟಿಯಾನೊ ರೊನಾಲ್ಡೋ ಅವರ ಜಾಗತಿಕ ಜನಪ್ರಿಯತೆಗೆ, ಫ್ಯಾನ್ ಫಾಲೋಯಿಂಗ್ ಸರಿಸಾಟಿ ಯಾರಿದ್ದಾರೆ? ಫುಟ್ಬಾಲಿನ ಸರ್ವಕಾಲಿಕ ಶ್ರೇಷ್ಠರಲ್ಲಿ ಒಬ್ಬರು ಎಂದು ಪರಿಗಣಿಸಲ್ಪಟ್ಟ ಕ್ರಿಸ್ಟಿಯಾನೊ ರೊನಾಲ್ಡೋ ಅವರು ಏನೇ ಮಾಡಿದರೂ ಅದು ಒಂದು ಜಾಗತಿಕ ದಾಖಲೆಯಾಗಿ ಬಿಡುತ್ತೆ. ಈಗ ಮತ್ತೊಂದು ದಾಖಲೆಯನ್ನು ಮಾಡಿದ್ದಾರೆ ಈ ಫುಟ್ಬಾಲ್ ರೊನಾಲ್ಡೋ ಅವರು. ಈಗಾಗಲೇ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಬಿರುಗಾಳಿ ಎಬ್ಬಿಸಿರುವ ರೊನಾಲ್ಡೋ ಅವರು ಈಗ ಯೂಟ್ಯೂಬ್ಗೆ ಎಂಟ್ರಿಯಾಗಿದ್ದಾರೆ. ಬುಧವಾರದಂದು ಯೂಟ್ಯೂಬ್ಗೆ ಅಧಿಕೃತ ಪ್ರವೇಶ ಘೋಷಿಸಿದ ಅವರು, ನಾನು ಇಲ್ಲಿದ್ದೇನೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದೇ ಮಾತು ಹೇಳಿದ್ದು. ಆಮೇಲಂತೂ ಎಲ್ಲ ವರ್ಲ್ಡ್ ರೆಕಾರ್ಡೇ. ಕೇವಲ ಒಂದೂವರೆ ಗಂಟೆಯಲ್ಲಿ ಅವರ ಯೂಟ್ಯೂಬ್ ಚಾನೆಲ್ಗೆ ಹತ್ತು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬಂದು ಸೇರಿದ್ದಾರೆ. ಒಂದೇ ದಿನದಲ್ಲಿ ಅವರ you are Cristiano ಚಾನೆಲ್ಗೆ ಒಂದು ಕೋಟಿ ನಲವತ್ತಾರು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬ್ಗಳನ್ನು ಪಡೆದಿದೆ. ಫುಟ್ಬಾಲ್ ಇನ್ನೋರ್ವ ಜಾಗತಿಕ ಸೂಪರ್ ಸ್ಟಾರ್ ರೊನಾಲ್ಡೋ ಅವರ ಸಮಕಾಲೀನ ವರ್ಲ್ಡ್ ಕಪ್ ವಿಜೇತ ಲಿಯೋ ಮೆಸ್ಸಿ ಅವರು ಎರಡು ಸಾವಿರದ ಆರರಲ್ಲಿ ಚಾಲೂ ಮಾಡಿದ ಯೂಟ್ಯೂಬ್ ಚಾನೆಲ್ಗೆ ಕೇವಲ ಇಪ್ಪತ್ತ್ಮೂರು ಲಕ್ಷ ಸಬ್ಸ್ಕ್ರೈಬ್ ಅಷ್ಟೇ. ಅಂದರೆ ನೀವೇ ಯೋಚನೆ ಮಾಡಿ ರೊನಾಲ್ಡೋ ಅವರ ಜನಪ್ರಿಯತೆ. ಚಾನಲ್ ತನ್ನ ಫುಟ್ಬಾಲ್ ವೃತ್ತಿ ಜೀವನದ ಕಥೆಗಳನ್ನು ಮಾತ್ರವಲ್ಲದೆ ಕುಟುಂಬ, ಕ್ಷೇಮ, ಪೋಷಣೆ, ಶಿಕ್ಷಣ ಮತ್ತು ವ್ಯಾವಹಾರಿಕ ಬೆಳವಣಿಗೆಯನ್ನು ತೋರಿಸುವೆ ಅಂತ ರೊನಾಲ್ಡೋ ಹೇಳುತ್ತಾರೆ. ಸಾಮಾಜಿಕ ಜಾಲತಾಣದ ಅಭಿಮಾನಿಗಳೊಂದಿಗೆ ಸಂಬಂಧ ಯಾವಾಗಲೂ ಅನುಭವಿಸುತ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಮಾಡೋಕೆ ಇನ್ನೂ ದೊಡ್ಡ ವೇದಿಕೆ ಮಾಡಿದೆ. ಅವರು ನನ್ನ ಬಗ್ಗೆ, ಕುಟುಂಬದ ಬಗ್ಗೆ, ಕುಟುಂಬದ ವಿವಿಧ ವಿಚಾರಗಳ ಬಗ್ಗೆ, ನನ್ನ ಅಭಿಪ್ರಾಯಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳುತ್ತಾರೆ ಅಂತ ರೊನಾಲ್ಡೋ ಹೇಳಿದ್ದಾರೆ. ಮೂವತ್ತೊಂಬತ್ತು ವಯಸ್ಸಿನ ರೊನಾಲ್ಡೋ ಅವರು ಈಗ ಇನ್ಸ್ಟಾಗ್ರಾಮ್ದಲ್ಲಿ ಅರವತ್ತ್ಮೂರು ಕೋಟಿ, ಫೇಸ್ಬುಕ್ನಲ್ಲಿ ಹದಿನೇಳು ಕೋಟಿ ಮತ್ತು ಎಕ್ಸ್ನಲ್ಲಿ ಹನ್ನೊಂದು ಕೋಟಿ ಫಾಲೋವರ್ಸನ್ನು ಹೊಂದಿದ್ದಾರೆ. ಒಟ್ಟಾಗಿ ತೊಂಬತ್ತೊಂದು ಕೋಟಿಗೂ ಹೆಚ್ಚು ಸೋಷಿಯಲ್ ಮೀಡಿಯಾ ಅನುಯಾಯಿಗಳನ್ನು ಅವರು ಹೊಂದಿದ್ದಾರೆ.